ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ ಎರಡು ಚನ್ನ ಭೈರಾದೇವಿ ಪ್ರಶ್ನೋತ್ತರಗಳು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಚನ್ನಾಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವರು ಯಾರು ಉತ್ತರ ಚನ್ನ ಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವರು ಗೋವಿಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯಿಡೆ ಪ್ರಶ್ನೆ ಎರಡು ಪೋರ್ಚುಗೀಸರು ಚನ್ನಾಭೈರಾದೇವಿಗೆ ನೀಡಿದ ಬಿರುದು ಏನು ಉತ್ತರ ಪೋರ್ಚುಗೀಸರು ಚನ್ನಾಭೈರಾದೇವಿಗೆ ಮೆಣಸಿನ ರಾಣಿ ಎಂಬ ಬಿರುದು ನೀಡಿದ್ದರು ಪ್ರಶ್ನೆ ಮೂರು ಲೂಯಿಸ್ ಅಟಾಯ್ಡೆ ಪತ್ರದಲ್ಲಿ ಚನ್ನ ಬೈರಾದೇವಿಗೆ ಏನೆಂದು ಬರೆದಿದ್ದನು ಉತ್ತರ ಆಡುವಳಿ ಕೇರ ಸೊಪ್ಪೆಗಳ ಮಹಾರಾಣಿಗೆ ಗೋವೆಯ ಗವರ್ನರ್ ಲೂಯಿಸ್ ಅಟಾಯ್ಡೆಯ ಶುಭಾಶಯಗಳು ಗೌರವಾನ್ವಿತರೆ ತಾವು ಹೊನ್ನಾವರ ಮತ್ತು ಕಟ್ಟಡ ಬಂದರುಗಳಲ್ಲಿ ನಮ್ಮ ಒಪ್ಪಿಗೆ ಪತ್ರವನ್ನು ಪಡೆಯದ ಮುಸಲ್ಮಾನರ ಹಡಗುಗಳಿಗೆ ಕರಿಮೆಣಸು ದಾಲ್ಚಿನ್ನಿ ಕೆಂಪಕ್ಕಿ ಮತ್ತು ಶ್ರೀಕಂಧವನ್ನು ತುಂಬಿಸಿ ಅವರ ಸಮುದ್ರ ವ್ಯಾಪಾರಕ್ಕೆ ಸಹಕರಿಸಿದ್ದೀರಿ ಇದು ನಮ್ಮ ಆಶಕ್ಕೆ ವಿರುದ್ಧವಾಗಿದೆ ಕೂಡಲೇ ತಾವು ತಮ್ಮ ಒಪ್ಪಿಗೆ ಪಡೆಯದ ಮುಸಲ್ಮಾನರ ಅಡಕುಗಳನ್ನು ನಿಮ್ಮ ಬಂದರುಗಳಿಂದ ಹೊರಗಟ್ಟಬೇಕು ಇಲ್ಲವೇ ವಶಪಡಿಸಿಕೊಳ್ಳಬೇಕು ಇಲ್ಲದಿದ್ದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುವುದು ನಮಗೆ ಅನಿವಾರ್ಯವಾಗುತ್ತದೆ ಜೊತೆಗೆ ನೀವು ಪೋರ್ಚುಗೀಸರ ರಾಜದ್ರೋಹಿ ರೊಜಾಯಿಯೋಗೆ ಆಶ್ರಯ ನೀಡಿದ್ದೀರಿ ಆತನನ್ನು ಕೂಡಲೇ ಒಪ್ಪಿಸಬೇಕು ಮೇಲಾಗಿ ನೀವು ಕಳೆದ ಹಲವು ವರ್ಷಗಳಿಂದ ನಮಗೆ ಕಪ್ಪವನ್ನು ಕೊಟ್ಟಿಲ್ಲ ಇನ್ನೊಂದು ವಾರದೊಳಗೆ ಕಪ್ಪವನ್ನು ರೋಜಾಯೋನನ್ನು ನಮಗೆ ತಂದೊಪ್ಪಿಸದಿದ್ದರೆ ನಿಮ್ಮನ್ನು ದಂಡಿಸಬೇಕಾಗುತ್ತದೆ ನಮ್ಮ ಚಕ್ರವರ್ತಿಗಳು ನಿಮಗೆ ನೀಡಿದ ಕಾಲ್ ಮೆಣಸಿನ ರಾಣಿ ಎಂಬ ಬಿಡುಗನ್ನು ಹಿಂದಕ್ಕೆ ಪಡೆಯಬೇಕಾಗುತ್ತದೆ ಎಂದು ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯ್ಡೆ ಚೆನ್ನ ಬೈರಾದೇವಿಗೆ ಎಚ್ಚರಿಕೆ ಪತ್ರ ಬರೆದಿದ್ದನು ಪ್ರಶ್ನೆ ನಾಲ್ಕು ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು ಉತ್ತರ ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧರಾಗಿರುವುದು ಎರಡು ಉದ್ದೇಶಕ್ಕೆ ಒಂದು ಮಹಾರಾಣಿ ಚನ್ನಾಬೈರಾದೇವಿಗೆ ಸಹಾಯ ಮಾಡಿದ ತಪ್ಪಿಗೆ ರೊಜಾಯಿಯೋನನ್ನು ಪೋರ್ಚುಗಲ್ಲಿಗೆ ಒಯ್ದು ದಂಡನೆ ನೀಡಲು ಇನ್ನೊಂದು ಮಹಾರಾಣಿ ಚನ್ನಾಬೈರಾದೇವಿ ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವೆಂದು ಮಹಾರಾಣಿಯನ್ನು ಬಂಧಿಸಿ ಗೋವಿಗೆ ಒಯ್ಯಲು ಕೃತಿಕಾರರ ಪರಿಚಯ ಡಾಕ್ಟರ್ ಗಜಾನನ ಶರ್ಮಾ ಕಾಲ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಇವರು ಜನಿಸಿದರು ಸ್ಥಳ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು ನಾಟಕಗಳು ಗೊಂಬೆ ರಾವಣ ಬೆಳ್ಳಿ ಬೆಳಕಿನ ಹಿಂದೆ ದ್ವಂದ್ವ ದ್ವಾಪರ ಕನ್ನಂಬಾಡಿಯ ಕಟ್ಟದಿದ್ದರೆ ಮುಂತಾದವು ಜೀವನ ಕಥನ ಕಾಡು ಕಣಿವೆ ಆಡು ಅಕ್ಕಿ ಗಟ್ಟಿಗೆರೆ ರಾಗಣ್ಣ ಕಾದಂಬರಿಗಳು ಪುನರ್ವಸು ಮತ್ತು ರಾಣಿ ಚನ್ನಾ ಪ್ರಶಸ್ತಿಗಳು ನಾಟಕ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ